ಪವಿತ್ರ ಎಲ್ಲಿ ಹೋಗಿರಬಹುದು? ಮನೆಯಲ್ಲಿಯೂ ಇಲ್ಲ. ಎಲ್ಲಿ ಹುಡುಕಿದರೂ ಅವಳ ಸುಳಿವೇ ಇಲ್ಲ. ಎಲ್ಲಿಯಾದರೂ ಕೆಲಸಕ್ಕೆ ಹೋಗಿರಬಹುದೇ? ಅಥವಾ ಈ ಬಡತನದ ಬಾಧೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿರಬಹುದೇ? ಛೇ ಛೇ, ನನ್ನ ತಂಗಿ ಅಂಥವಳಲ್ಲ. ಎಂತ ಗಂಡಾಂತರ ತಂದುಕೊಂಡೆಯಮ್ಮ. ಮೊದಲೇ ಈ ಬಡವನಿಗೆ ಬಡತನವೆಂಬ ಮಾಯದ ಗಾಯವಾಗಿರುವಾಗ ಆ ಗಾಯದ ಮೇಲೆ ಬರೆ ಎಳೆದು ಬಿಟ್ಟೆಯಲ್ಲಮ್ಮ. ತಂಗಿ, ಎಲ್ಲಿರುವೆ? ಬಾರಮ್ಮ, ಈ ನಿನ್ನ ಬಡ ಅಣ್ಣನ ಒಡಲು ಸೇರು ಬಾ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿಸಿ, ಪಾತ್ರಗಳಲ್ಲಿ.
ಶರವೇಗದ ಈ ಸರದಾರನ ಸಂಚು ಗೋಲ್ಮಿಂಚಿನಂತೆ ಆರ್ಭಟಿಸಿ ಈ ಭೂಮಂಡಲಕ್ಕೆ ಅಪ್ಪಳಿಸುತ್ತದೆ ಗುಡುಗು ಸಿಡಿಲಿನಂತೆ. ಅಂದಾಗ ನೀನ್ಯಾವ ಯಮಧರ್ಮನೋ ರೋಷಾಗ್ನಿ? ನೀ ನಿಲ್ಲ ತಂಗಿ, ನಾನು ತಿಂದ ಬಿಟ್ಟ ಹಣ್ಣು. ಗಂಡನ ಆಸರೆ ಇಲ್ಲದೆ ಈಗ ಬೀದಿ ಹೆಣವಾಗಿರುವಳು ನಿನ್ನ ತಂಗಿ ಪವಿತ್ರ. ಆ ಗಂಡನಿಲ್ಲದ ಸೂಳೆ ಈ ನನ್ನ ಆಸರೆ ಕೇಳಲು ಒಂದೆಲ್ಲದೆ ಒಂದು ದಿನ ಬರಲೇಬೇಕು.
ಚಕ್ರತೀರ್ಥ,
ಹಾ ಬಾ ಪವಿತ್ರ ಬಾ. ನನಗೆ ಗೊತ್ತಿತ್ತು ನೀನು ನನ್ನನ್ನು ಹುಡುಕಿಕೊಂಡು ಬಂದೇ ಬರುತ್ತೀಯ ಅಂತ.
ಹೌದು, ನಿಮಗೋಸ್ಕರ ಬಂದಿದ್ದೀನಿ ಚಕ್ರತೀರ್ಥ. ನನಗೆ ಯಾರು ಇಲ್ಲ. ಈಗ ಈ ಪಾಪದ ಪಿಂಡ ಹೊತ್ತ ಗೈಯಾಳಿ ನಾನು. ಈಗಿರುವಾಗ ನನ್ನನ್ನು ಹೆಂಡತಿ ಅಂತ ಸ್ವೀಕಾರ ಮಾಡಿ ಚಕ್ರತೀರ್ಥ. ಇಲ್ಲ ಅಂತ ಹೇಳ್ಬೇಡ ಚಕ್ರ, ನಿನ್ನ ಕಾಲಿಗೆ
ಪವಿತ್ರ, ಏನು ಮಾತನಾಡುತ್ತಿರುವೆ ಪವಿತ್ರ? ನಾನು ನಿನ್ನ ಶೀಲ ಕೆಡಿಸಿದ ಮಾತ್ರಕ್ಕೆ ನಿನ್ನನ್ನು ಮದುವೆಯಾಗಬೇಕೆ? ಈ ಜಗತ್ತಿನಲ್ಲಿ ನಿನ್ನ ಹಾಗೆ ಶೀಲ ಕೆಡಿಸಿಕೊಂಡವರು ಬೇರೆ ಮದುವೆ ಆದವರು ಎಷ್ಟು ಜನ ಇಲ್ಲ ಈ ಸುಂದರ ಸಮಾಜದಲ್ಲಿ.
ಇಲ್ಲ ದಯವಿಟ್ಟು ದಯವಿಟ್ಟು ಹಾಗನ್ಬೇಡಿ.
ನಾನು ನಿನ್ನ ಸೌಂದರ್ಯ ಮಜಾ ಮಾಡುವುದಕ್ಕೆ ವಿನಃ ನಿನ್ನನ್ನು ಮದುವೆ ಆಗೋದಕ್ಕಲ್ಲ.
ಬೇಡ ಚಕ್ರ, ಬೇಡ, ದಯವಿಟ್ಟು ಈ ರೀತಿ ಮಾತಾಡಬೇಡಿ. ನಿಮ್ಮನ್ನು ನಂಬಿಕೊಂಡು ಬಂದಿರುವೆ ಈ ಹೆಣ್ಣು. ಈಗ ಈ ಪಾಪದ ಪಿಂಡು ನಿಮ್ಮದು ಅಂದ ಮೇಲೆ ನಾನು ಮತ್ತೊಬ್ಬರ ಜೊತೆಗೆ ಜೀವನ ಮಾಡೋದಕ್ಕೆ ಇಲ್ಲ, ಇದು ಸಾಧ್ಯವೂ ಇಲ್ಲ. ಇದು ಗರತಿ ಆದವಳ ಲಕ್ಷಣವೂ ಅಲ್ಲ. ದಯವಿಟ್ಟು ನನ್ನ ಮನಸಾರೆ ಹೆಂಡತಿ ಅಂತ ಸ್ವೀಕಾರ ಮಾಡಿ. ಸಾಯಿ ತನಕ ನಿಮ್ಮ ಜೊತೆಯಾಗಿ ಬಾಳಿ ಬದುಕ್ತೀನಿ. ನನ್ನನ್ನು ಸ್ವೀಕರಿಸು ಚಕ್ರ, ನನ್ನನ್ನು ಸ್ವೀಕರಿಸು.
ವಾಹ್ ವಾಹ್, ಮೆಚ್ಚಿದೆ ಪವಿತ್ರ ಈ ನಿನ್ನ ಮಾತಿಗೆ. ಈಗ ನನ್ನ ಮನ ಒಪ್ಪಿತು, ನೀನೇ ನನ್ನ ಪ್ರಿಯ ಎಂದು.
ಅಬ್ಬ, ಇಂದಿಗೆ ನನ್ನ ಜನ್ಮ ಪಾವನವಾಯಿತು. ಇನ್ನು ಮುಂದೆ ನೀವೇ ನನ್ನ ಪಾಲಿನ ದೇವರು ಚಕ್ರ, ನೀವೇ ನನ್ನ ಪಾಲಿನ ದೇವರು.
ಹೇಳು ಪವಿತ್ರ, ಹೇಳು, ಮೇಲೆ ಕೇಳು. ಈ ಪಾಪಿಯ ಪಿಂಡ ಈ ಪತಿವ್ರತೆಯ ಗರ್ಭದಲ್ಲಿ ಬೆಳೆಯುತ್ತಿದೆ ಎಂದರೆ ನನಗೆ ತುಂಬಾ ಹೆಮ್ಮೆ ಆಗುತ್ತದೆ. ನೀನೆಂದಿಗೂ ನನ್ನವಳೇ, ನೀನೇ ನನ್ನ ಅರ್ಧಾಂಗಿನಿ ಪವಿತ್ರ, ನೀನೇ ನನ್ನ ಅರ್ಧಾಂಗಿನಿ.
ನೀವೇ ನೀವೇ ನನ್ನ ಹೃದಯದ ರಾಜ ಚಕ್ರ.
ಹೇ ಆಹಾ ಆ ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ಬೇರೇನನು ಎಂದು ನಾನಿನ್ನಲಿ, ಬೇರೇನನು ಎಂದು ನಾನಿನ್ನಲಿ.
ಲೇ ಚಕ್ರ, ನೆನೆಸ್ಕೋ ನಿನ್ನ ಮನೆ ದೇವರನ್ನು. ಏನಂತ ತಿಳಿದುಕೊಂಡಿದ್ಯೋ ನೀಚ ನನ್ನನ್ನ? ಓಯ್, ಈ ಪಾಪದ ಪಿಂಡಕ್ಕೆ ನೀನೇ ಕಾರಣ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಿನ್ನನ್ನ ನಿನ್ನನ್ನ ಸರ್ವನಾಶ ಮಾಡೋದಕ್ಕಾಗಿ ನಾನು ಚಂಡಿ ಚಾಮುಂಡಿಯಾಗಿ ಬಂದಿದ್ದೇನೆ. ನೆನೆಸ್ಕೋ ನಿನ್ನ ಮನೆ ದೇವರನ್ನು.
ಅಯ್ಯೋ ಅಮ್ಮ,
ಅಯ್ಯೋ ದೇವರೇ, ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರದು. ಮನಸಾರೆ ಇಷ್ಟಪಟ್ಟ ಪ್ರತಾಪನಿಂದ ದೂರ ಆದೆ. ಅಣ್ಣನಿಗೆ ಹೇಳದೆ ಮನೆಯಿಂದ ಹೊರಗೆ ಬಂದೆ. ಅಂದ ಮೇಲೆ ನನ್ನ ಸೇಡು ತೀರಿತು, ನನ್ನ ಸೇಡು ತೀರಿತು. ಇಲ್ಲ, ಇನ್ನು ನಾನು ಬದುಕಬಾರದು. ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಇದೇ ಈ ನಾಟಕದ ಅಂತ್ಯವಾಗಲೇಬೇಕು. ಹೌದು.
ಇದನ್ನೇನು ಮಾಡಿದೆಯಮ್ಮ? ಅಯ್ಯೋ ವಿಧಿಯೇ, ಇದೆಂತ ವಿಚಿತ್ರ ಲೀಲೆ ನಿನ್ನದು. ಕಣ್ಣು ಕಳೆದುಕೊಂಡ ನನ್ನ ತಂಗಿಗೆ ಮರಳಿ ಕಣ್ಣು ಕೊಟ್ಟೆ. ಕಳೆದುಕೊಂಡ ಮುತ್ತೈದೆ ಭಾಗ್ಯವನ್ನು ಮರಳಿಸಿ ಆನಂದದಲ್ಲಿರುವಾಗ ಈ ಬಡವರಿಗೆ ನೀ ಕೊಟ್ಟ ಕಾಣಿಕೆ ಇದೇ ಏನಪ್ಪ? ಅಯ್ಯೋ ವಿಧಿಯೇ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನದರ ಬಂಧುರ, ಜಯ ವರದಲಿ ಹರ ವರ ದಿಗಂಬರ, ತೆರೆಗೊಳ್ಳುವ ಜಗದಿ ಸಂಸಾರದಿ ಪಾಲಿಸುವರವ ನಿನ್ನ ಭಕುತರ, ಬಾಲಚಂದ್ರಧರ ಅನಸೂಯ ಸುಕುಮಾಲ ಪಾಲಹರ ಮಹಿಮಾ ಪಾರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣಾ ಸಾಗರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಶ್ರೀ ಬಸವೇಶ್ವರ ನಾಟ್ಯ ಸಂಘಕ್ಕೆ, ಶ್ರೀ ಬಸವೇಶ್ವರ ನಾಟ್ಯ ಸಂಘಕ್ಕೆ ಜೈ ಹಿಂದ್, ಜೈ ಕರ್ನಾಟಕ.